2008ರಲ್ಲಿ ಯಲಹಂಕ ನಗರಸಭೆಯಿಂದ ನಾವು ಪ್ರಮೋಷನ್ ಕೊಟ್ಟ ಹಾಗೆ BBMPಗೆ ಬಂದಾಗ ಎಲ್ಲರೂ ಒಮ್ಮತ ತಗೊಂಡು, ಶಾಸಕರು ಎಲ್ಲರೂ ಒಮ್ಮತ ತಗೊಂಡು ಚೌಡೇಶ್ವರಿ ತಾಯಿ ಆಶೀರ್ವಾದ ಇರಲಿ ಅನ್ನೋ ವಾರ್ಡ್ ಜನಕ್ಕೆ ಅಂತೇಳಿ ಚೌಡೇಶ್ವರಿ ತಾಯಿ ಹೆಸರನ್ನ ಇಲ್ಲಿಟ್ಟರು. ಈ 15 ವರ್ಷಗಳ ಕಾಲ ಅದೇ ಹೆಸರು ಮುಂದುವರ್ಸ್ಕೊಂಡು ಬಂದಿದ್ದು. GBA ಅಂತ ಬಂದ ಮೇಲೆ ಮೊನ್ನೆವರೆಗೂ ಕೂಡ ಪ್ರಿಲಿಮಿನರಿ ಒಂದು ನೋಟಿಫಿಕೇಶನ್ ಬಂತು, ಅಲ್ಲೂ ಕೂಡ GBAಯಲ್ಲಿ ಚೌಡೇಶ್ವರಿ ವಾರ್ಡ್ ಅಂತಲೇ ಇತ್ತು. ಈಗ ಸಡನ್ನಾಗಿ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಒತ್ತಡಕ್ಕೆ ಮಣಿದು ಹೆಸರನ್ನ ಬದಲು ಮಾಡಿದ್ದಾರೆ. ಸೊ ಇಲ್ಲಿ ಈ ವಿಚಾರನ ಇಲ್ಲಿನ ಸ್ಥಳೀಯ ಲೋಕಲ್ ಕಾಂಗ್ರೆಸ್ ಮುಖಂಡರಿಗೆ ಕೇಳಿದ್ರೆ ಅವರು ಸರ್ಕಾರ ಸಮರ್ಥಿಸ್ಕೊಂತಿದ್ದಾರೆ. ಈ ಯಾವ ಸಿಸ್ಟಮ್ ಎರರ್ ಇದೆ, ಯಾವುದೋ ರಿಯಲ್ ಎಸ್ಟೇಟ್ ಮಾಫಿಗೆ ನಮ್ಮ ಮುಖಂಡರು ಒಲ್ದಿದ್ದಾರೆ, ನಾವೇನೂ ಮಾಡೋಕ್ಕಾಗ್ತಿಲ್ಲ, ನಮ್ಮ ಕೈಲಿ ಅವ್ರು ಮೀರಿದೆ ಅಂತ ಇಲ್ಲಿನ ಸ್ಥಳೀಯ ಮುಖಂಡರುಗಳು ಅದನ್ನು ಸಮರ್ಥಿಸ್ಕೊಳ್ತಿದ್ದಾರೆ. ಸೊ ಹಂಗಾಗಿ ನಾವೆಲ್ಲ ವಿರುದ್ಧವಾಗಿ, ಈ ಸರ್ಕಾರ ವಿರುದ್ಧವಾಗಿ ಕೂಡ ಈ ಸ್ಥಳೀಯ ಮುಖಂಡರಿಗೆ ನಾವು ಚೀಮಾರಿ ಆಗ್ತಾ ಇವರೆಲ್ಲ ಇದ್ದು ವೇಸ್ಟೇ. ಇಲ್ಲಿ ನಮ್ಮ ವಾರ್ಡಲ್ಲಿ ಸ್ಥಳೀಯ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಗೊತ್ತಿದ್ದು ಗೊತ್ತಿದ್ದು ಈ ನಡೀತಿರೋದಕ್ಕೆ ಈ ಕುತಂತ್ರ ಕೆಲಸನ ಅವರು ನೋಡ್ಕೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಸೊ ಹಂಗಾಗಿ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ ನಮಗೆ. ಸೊ ನಾವು ಫೈನಲ್ ಆಗಿ ಅಂತ ಕೇಳ್ಕೊಳ್ಳೋದು ಇಷ್ಟೇ, ಸರ್ಕಾರ ಇವಾಗ ಅದು ಎಚ್ಚೆತ್ಕೊಂಡು ನಮ್ಮ ಚೌಡೇಶ್ವರಿ ವಾರ್ಡನ್ನ ಮರುನಾಮಕರಣ ಮಾಡಿ ಅದೇ ಹೆಸರು ಕಂಟಿನ್ಯೂ ಮಾಡಬೇಕು ಅಂತೇಳಿ ನಾವೆಲ್ಲರೂ ಆಗ್ರಹ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಗಿರೀಶ್ ಅಂತ ಸರ್.